Hello friends, welcome to my YouTube channel HOSHIKA Kannada ವ್ಲಾಗ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಕೇವಲ ಐದೇ ನಿಮಿಷದಲ್ಲಿ ಮಾಡುವಂತಹ ರವೆ ಉಂಡೆ. ಟೇಸ್ಟು ಸೂಪರಾಗಿರುತ್ತೆ. ರವೆ ಇದ್ದರೆ ಸಾಕು ಮನೇಲಿ ರುಚಿಯಾಗಿ ಹೇಗೆ ರವೆ ಉಂಡೆ ಮಾಡೋದಂತ ನೋಡೋಣ. ದಿಢೀರಂತ ಯಾರಾದರೂ ಗೆಸ್ಟ್ ಬಂದರೆ ಐದೇ ನಿಮಿಷದಲ್ಲಿ ಆಗುವಂತಹ ಸ್ವೀಟು. ಒಂದು ಪ್ಯಾನಿಗೆ ತುಪ್ಪ, ಒಂದೆರಡು ಸ್ಪೂನಷ್ಟು ಟೇಬಲ್ ಸ್ಪೂನು ಬಾದಾಮಿ ಸಣ್ಣದಾಗಿ ಹೆಚ್ಚಿರೋದು ಫ್ರೈ ಮಾಡ್ಕೊತಿದ್ದೀನಿ. ಗೋಡಂಬಿ ಇದು ಕೂಡ ಫ್ರೈ ಮಾಡ್ಕೋತೀನಿ. ಇದು ಫ್ರೈ ಆಗಿದೆ ಚೆನ್ನಾಗಿ. ಇನ್ನೊಂದು ಸ್ಪೂನಷ್ಟು ತುಪ್ಪ, ಚಿರೋಟಿ ರವೆ ಎರಡು ಬಟ್ಲಷ್ಟು ಚಿರೋಟಿ ರವೆ ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲಿ. ಅದು ಘಮ ಬರುತ್ತೆ, ಅಲ್ಲಿ ತನಕ ಹುರ್ಕೊಳ್ಳೋಣ ತುಪ್ಪದಲ್ಲಿ. ಸ್ವೀಟ್ ತಿನ್ನೋರ್ಗಂತೂ ಇನ್ನೂ ತುಂಬ ಈಸಿನೇ ಅಂತಲೇ ಹೇಳ್ಬೋದು. ಐದು ನಿಮಿಷದಲ್ಲಿ ಮಾಡ್ಕೊಂಡು ತಿನ್ಬೋದು. ಸ್ವೀಟ್ ಯಾರಿಗೆ ಕ್ರೇವಿಂಗ್ ಇರುತ್ತೋ ಅಂಥವ್ರು. ಇವಾಗ ಇದಕ್ಕೆ ಒಣ ಕೊಬ್ಬರಿ ಸಿಪ್ಪೆ ತೆಗೆದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೇ ಹಾಕೋತಿದ್ದೀನಿ ಇವಾಗ. ಅದೊಂದು ಅರ್ಧ ಬಟ್ಲಷ್ಟು. ಇದು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ರವೆ ಜೊತೆಗೇ. ಚೆನ್ನಾಗಿ ಫ್ರೈ ಆದರೆ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು ಇದನ್ನು. ಇದೆರಡು ಫ್ರೈ ಆದರೆ ರವೆ ಉಂಡೆ ಮಾಡೋದೇನು ಈಸಿ. ಕೊಬ್ಬರಿ ಹಾಕಿರೋದ್ರಿಂದ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಇಲ್ಲ ವಾಸನೆ ಆಗುತ್ತೆ ಅಂತ ಅಷ್ಟೇ. ಇದು ಕೂಡ ವಾಸನೆ ಹೋಗ್ತಾ ಇದೆ. ಫ್ರೆಂಡ್ಸ್, ಒಂದ್ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಿಮಗೆ ನಾನು ಮಾಡೋ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೋಡಿ, ಇದು ಇವಾಗ ಆಲ್ರೆಡಿ ಫ್ರೈ ಆಗಿದೆ.
ಸ್ಟವ್ ಕೂಡ ಆರಿಸಿದ್ದೀನಿ. ಒಂದು ಪಾತ್ರೆಗೆ ತಗೊಂಡಿದ್ದೀನಿ. ಇದು ತಣ್ಣಗಾಗಲಿ ಅಷ್ಟು. ಇದು ಸಕ್ಕರೆ ಪೌಡ್ರ್ ಮಾಡಿರೋದು, ಅದು ಒಂದು ಬಟ್ಲಸ್ ತೊಗೊಂಡಿದ್ದೀನಿ ನಾನು. ಹುರಿದಿರೋಂತಹ ಬಾದಾಮಿ ಗೋಡಂಬಿ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಬರುವಾಗಲೇ ಮಿಕ್ಸ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಕಟ್ಟೋಕ್ಕೆ ಕೂಡ. ಮಿಲ್ಕ್ ಮೇಡು ಆಪ್ಷನ್ನು ಬೇಕಂದರೆ ಹಾಕೊಳ್ಳಿ, ಇಲ್ಲಾಂದರೆ ಏನಿಲ್ಲ. ಬಟ್ ಹಾಕಿದರೆ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ ಉಂಡೆ ಕಟ್ಕೊಳ್ಳೋಣ. ಬಿಸಿ ಇರುವಾಗಲೇ ಕಟ್ಟಿದರೆ ಬೇಗ ಆಗುತ್ತೆ, ಇಲ್ಲಾಂದರೆ ಒಡೆದೋಗ್ಬಿಡುತ್ತೆ, ಉಂಡೆ ಬರೋದಿಲ್ಲ ಕಟ್ಟೋಕ್ಕೆ. ಇಲ್ಲಾಂದರೆ ಹಾಲಾಕಿ ಕಟ್ಕೋಬೇಕಾಗುತ್ತೆ ಉಂಡೆನ. ಬಟ್ ಇದೇ ಥರ ಕಟ್ಟಿದರೆ ಟೇಸ್ಟು ರವೆ ಉಂಡೆ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದೆ. ಟೇಸ್ಟು ಅಷ್ಟೇ ಸೂಪರಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಮನೇಲಿ ಯಾರಾದರೂ ದಿಢೀರಂತ ಗೆಸ್ಟ್ ಬಂದರೆ ಐದೇ ನಿಮಿಷದಲ್ಲಿ ಆಗುವಂಥ ಸ್ವೀಟು. ಇನ್ನು ಹಬ್ಬಗಳಿಗೆ, ಇನ್ನೇನು ಹಬ್ಬಗಳು ಶುರು ಆಗ್ತವೆ ಇವಾಗ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching the video. Please subscribe ಮಾಡ್ಕೊಳ್ಳಿ.